ಪ್ರಾಣಕಾಂತ
ಐಶ್ವರ್ಯ ಮತ್ತು ಮೇಲೆ ಕೇಳಿ ಪ್ರಾಣಸತಿ.
ಕಾಂತ, ತಾವು ಎಲ್ಲಿಗೆ ಹೊರಟಿರುವಿರಿ?
ಹೇ ಕಾಂತೆ, ಯುದ್ಧಕ್ಕೆ ಹೊರಡುವನು ಕಾಂತೆ.
ಇದು ತರವಲ್ಲ ಪ್ರಿಯ.
ಅದು ಯಾತಕ್ಕೆ ತರವಲ್ಲ ಕಾಂತೆ?
ಪ್ರಿಯ, ಹೇಳುವಿನ ಕೇಳೋ.
ಹೇ ಕಾಂತೆ, ಅದು ಏನು ಚೆನ್ನಾಗಿ ಹೇಳು.
ಏನೆಯ ಎನ್ನ ಜೀವನದೊಡೆಯ ನೇನೋ, ನಿನ್ನ ಪಯಣವದೇನೋ ತಿಳಿಸೆನ್ನಳ ವಿಷಯವನೋ. ಕಾಂತ, ಹೇಳುವನ ಕೇಳೋ.
ಹೇ ಕಾಂತೆ, ಅದು ಏನು ಚೆನ್ನಾಗಿ ಹೇಳು.
ಏನೆಯ ಎನ್ನ ಜೀವನದೊಡೆಯ ನೇನೋ, ನಿನ್ನ ಪಯಣವದೇನೋ ತಿಳಿಸೆನ್ನಳು ವಿಷಯವನೋ. ಏನೆಯ ಭಾರತ ಯುದ್ಧದೆ ನೀ ಬಹುಬಳಲಿದೆ, ಭೀಷ್ಮ ದ್ರೋಣರ ಕದನದ ಜಯಿಸಿದೆ.
ಹೇ ಕಾಂತೆ, ಅದು ಏನು ಚೆನ್ನಾಗಿ ಹೇಳು.
ಭಾರತ ಯುದ್ಧದೆ ನೀ ಬಹುಬಳಲಿದೆ, ಭೀಷ್ಮ ದ್ರೋಣರ ಕದನದ ಜಯಿಸಿದೆ. ಯಾವ ಕಾರ್ಯಕ್ಕೆ ಹೊರಟಿದೆ ಈ ಕ್ಷಣ, ಯಾವ ಕಾರ್ಯಕ್ಕೆ ಹೊರಟಿದೆ ಈ ಕ್ಷಣ, ಸತಿಯ ಮಾತನು ಮೀರಬೇಡ, ಸತಿಯ ಮಾತನು ಮೀರಬೇಡ ನೀ. ಕೆನೆಯ ಎನ್ನ ಜೀವನದೊಡೆಯ ನೇನೋ, ನಿನ್ನ ಪಯಣವದೇನೋ ತಿಳಿಸೆನ್ನಳು ವಿಷಯವನು. ಅಹೋ ಪ್ರಾಣಕಾಂತ,
ಹೇ ಪ್ರಾಣಕಾಂತೆ,
ಭಾರತ ಯುದ್ಧದಲ್ಲಿ ಅನೇಕ ಭೀಷ್ಮ ದ್ರೋಣರನ್ನ ಗೆದ್ದು ಬಂದೆ.
ಹಾ ಕಾಂತೆ,
ಕಾಂತ, ಅನೇಕ ಕಷ್ಟವನ್ನು ಪಟ್ಟೆ.
ಹೌದು ಕಾಂತೆ, ಹೌದು ಕಾಂತೆ.
ಹೌದಲ್ಲವೇ? ಹೇಗ ಸಂತೋಷದಿಂದ ಅರಮನೆಯನ್ನು ಇರುವುದನ್ನು ಬಿಟ್ಟು ನೀನು ಹೋಗುವುದೆಲ್ಲಿಗೇನಲ್ಲ, ಕೇಳೆನ್ನ ಸೊಲ್ಲ.
ನಾನು ನಾನು ಹೋಗುವ ಪಯಣದ ಘೋಷಣೆ ತಂದೆ. ಆ ಹೇ ಪ್ರಾಣಕಾಂತೆ, ಕ್ಷತ್ರಿಯನಾದವನಿಗೆ ಸದಾ ಯುದ್ಧ ಕಾಂಸವಿರುವುದೇ ಸಹಜ. ಹೇ ರಮಣೆ, ಇದಕ್ಕೆ ನೀನು ಮಾಡುವುದೇನು ದ್ರೌಪದಿ? ಅಂತಃಪುರಕ್ಕೆ ಜಾಗ್ರತೆ.
ಕಾಂತ, ಅಂತಪುರಕ್ಕೆ ಹೋಗೆಂದು ಹೇಳ್ತಿರುವೆಯಾ?
ಹೇ ಕಾಂತೆ. ಹೌದು ಕಾಂತೆ.
ಪ್ರಿಯ ಕ್ಷತ್ರಿಯ ವಂಶವ ಸರ್ವದು ಸಾಹಸ, ಅವರ ವಂಶವ ನಾಶ ಮಾಡುವೆಯ.
ಕಾಂತೆ,
ಕ್ಷತ್ರಿಯ ವಂಶವ ಸಮರಕ್ಕೆಂದರೆ ಅವರ ವಂಶವ ನಾಶ ಮಾಡುವೆಯ. ಪ್ರಿಯ, ಚೆನ್ನಾಗಿ ಕೇಳು.
ಹೇ ಕಾಂತೆ, ಚೆನ್ನಾಗಿ.
ಏತಕ್ಕೆ ನಿನಗೆ ಇಲ್ಲದವೆಂದು ಸತಿಯ ಮಾತನೋ ಮೀರುವೆಯೋ ಪ್ರಿಯ, ಸತಿಯ ಮಾತನೋ ಮೀರುವೆಯ ಪ್ರಿಯ. ಕೆನೆಯ ಆ ಎನ್ನ ಜೀವನದೊಡೆಯ ನೀನು ನಿನ್ನ ಪಯಣವದೇನೋ ತಿಳಿಸೆನ್ನಳು ವಿಷಯವನು. ಅಹೇ ಪ್ರಾಣಕಾಂತ,
ಹೇ ಪ್ರಾಣಕಾಂತೆ,
ಕ್ಷತ್ರಿಯರು ಸಮರಕ್ಕೆ ಬರುವುದು ಸಹಜ. ಆದರೆ ನೇನು ಹೊರಟಿರುವೆಯಲ್ಲ, ನಿನಗೆ ನ್ಯಾಯವಲ್ಲ.
ಹೌದು ಕಾಂತೆ. ಹೇ ಅದು ಯಾತಕ್ಕೆ ನಾವಲ್ಲ ಕಾಂತೆ,
ಇದುವರೆಗೂ ಯುದ್ಧವನ್ನು ಮಾಡಿ ನಿನ್ನ ದೇಹವು ಆಯಾಸಗೊಂಡಿರುವುದು.
ಎಂತ ಮಾತನಾಡಿದೆ ಕಾಂತೆ?
ಸುಮ್ಮನೆ ನೀನು ಅರಮನೆಯಲ್ಲಿ ಇರುವುದನ್ನು ಬಿಟ್ಟು ಸಮರಕ್ಕೆ ಹೋಗುವುದು ಯಾವ ಧರ್ಮನಲ್ಲ, ಕೇಳೆನ್ನ ಸಲ್ಲ.
ಆ ಹೇ ರಮಣಿ, ನಿನ್ನೆನ ದಿವಸ ವೇದ ವ್ಯಾಸರು ನಮ್ಮ ಹರ ಮಂದಿರಕ್ಕೆ ಬಂದು ಧರ್ಮಜನ ಮನೋಚಿಂತೆಯನ್ನು ಕಂಡು ಗೋಹತ್ಯೆ ನಿವೃತ್ತಿಯಾಗುವುದಕ್ಕಾಗಿ ಈ ಅಶ್ವಮೇಧ ಯಾಗವನ್ನು ನೇಮಿಸಿಕೊಂಡಿರುವರು. ಹೇ ರಮಣಿ, ಆದ ಪ್ರಯುಕ್ತ ಅಶ್ವದ ಬೆಂಬಲವಾಗಿ ಹೊರಡುವನು ಕಾಂತೆ. ಸತ್ಕೋದ.
ಎಂದೆಗ ಬರವಾದ ನಿನ್ನಯ ಕ್ರಮವ, ಎಂದೆಗ ಬರುವುದು ಶಾಂತಿ ಸಂಭ್ರಮವ. ಎಂದೆಗ ಬರವಾದ ನಿನ್ನಯ ಕ್ಷಮವ, ಎಂದೆಗ ಬರುವುದು ಶಾಂತಿ ಸಂಭ್ರಮವ. ಅಣ್ಣನ ಆಜ್ಞೆಯ ಮೇರಲಾರೆಯ, ಅಣ್ಣನ ಆಜ್ಞೆಯ ಮೇರಲಾರೆಯ, ಏನೆಂದೋ ಹೊರಟುವೆಯ ನೀ, ಏದಿನ ನೀನೋ ಹೊರಟುವೆಯೇನೋ ಏನೆಯ ಆ ಎನ್ನ ಜೀವನದೊಡೆಯ ನೀನು ನಿನ್ನ ಪಯಣವದೇನೋ ತಿಳಿಸೆನ್ನೋಳು ವಿಷಯವನು.
ಕಾಂತ,
ಅಹೇ ಕಾಂತೆ,
ಅಣ್ಣನ ಆಜ್ಞೆಯನ್ನ ಮೀರಲಾರೆನು. ನಾನು ಯಾಗವನ್ನ ಮಾಡೋದಕ್ಕೆ ಹೋಗುವೆಂದು ಹೇಳ್ತಿರುವೆಯಾ?
ಇವತ್ತು ಹೌದು ಕಾಂತೆ.
ಪ್ರಿಯ, ನೇನ ಇದುವರೆಗೂ ಕಷ್ಟಪಡುವುದನ್ನು ನೋಡಿ ನನ್ನಿಂದ ನೋಡಲು ಸಾಧ್ಯವಿಲ್ಲ.
ಹೇ ಕಾಂತೆ, ಅದು ಏತಕ್ಕೆ ಸಾಧ್ಯವಿಲ್ಲ ಕಾಂತೆ?
ಕಾಂತ, ಪ್ರಿಯ, ಸುಮ್ಮನೆ ಸತಿಯಾದ ಎನ್ನ ಮಾತನ್ನ ಕೇಳು.
ಹೇ ಕಾಂತೆ, ಪ್ರಿಯೇ,
ನಮ್ಮ ಹರಮಂದಿರಕ್ಕೆ ಹೋಗು ನಡಿ ಕಾಂತ, ಗುಣವಂತ.
ಆ ಹೇ ಪ್ರಾಣಕಾಂತೆ, ಕ್ಷತ್ರಿಯನಾದವನಿಗೆ ಯುದ್ಧವೇ ಯುದ್ಧ ಯುದ್ಧವೇ ಸದಾ ಭೂಷಣ. ಮೇಲಾಗಿ ಹಾಡಿದ ಮಾತನ್ನು ನಡೆಸುವುದೇ ಕ್ಷತ್ರಿಯರ ಧರ್ಮ. ಹೇ ರಮಣಿ, ಅದಕ್ಕಾಗಿ ನಮ್ಮ ಅಣ್ಣನಾದ ಧರ್ಮರಾಯನು ಹಾಡಿದ ಮಾತನ್ನು ನಡೆಸುವುದಕ್ಕಾಗಿ ಈ ಅಶ್ವಮೇಧ ಯಾಗವನ್ನು ನೇಮಿಸಿಕೊಂಡಿರುವನು.
ಪ್ರಿಯ,
ಹೇ ಕಾಂತೆ, ಅದಕ್ಕಾಗಿ ಅಶ್ವದ ರಕ್ಷಣೆ ಹೊರಡುವುದು ಖಂಡಿತವೋ.
ಕಾಂತ,
ಅಣ್ಣನ ಆಜ್ಞೆ ಮೀರಿ ನಡೆಯುವುದು ನಾವಲ್ಲ ಕಾಂತೆ. ಬಿಡು ನಿನ್ನ ಮನಸ್ಸಿದ್ದೆ.
ಕಾಂತ, ನಿನ್ನ ಮಾತು ಕೇಳುವುದಿಲ್ಲ, ನಾನು ಹೋಗುವೆನೆಂದು ಹೇಳ್ತಿರುವೆಯಾ?
ಹೇ ಕಾಂತೆ, ಹೌದು ಕಾಂತೆ,
ನಿನಗೇಕೆ ಇಷ್ಟೊಂದು ಹಠ?
ಹೌದು ಕಾಂತೆ.
ಪ್ರಿಯ, ಹೇಳುವನ ಕೇಳು.
ಪ್ರಿಯೇ, ಅದು ಏನು ಚೆನ್ನಾಗಿ ಹೇಳು.
ಪ್ರೇಮದ ಕಾಂತ, ಪ್ರೇಮಬಲವಂತ, ಎಂತ ಪಂತ ಏತಕ್ಕೆ ನಿನಗೆ, ಎಂತ ಪಂತ ಏತಕ್ಕೆ ನಿನಗೆ, ಪ್ರೇಮದ ಕಾಂತ ಮಹಾಬಲವಂತ. ತಾನೇ ಬಂದೆದು ಬಿಡಲು ಬಾರವೋ. ಕಾಂತ,
ಹೇ ಕಾಂತೆ,
ತಾನೇ ಬಂದೆದು ಬಿಡಲು ಬಾರದು, ಹೋಗುವುದಾರಿಯ ತಳವಾರವೋ. ಸಮರಕ್ಕೆ ಕಳುಹಿಸದೆ ಮನವು ಪದು, ಸಮರಕ್ಕೆ ಕಳುಹಿಸಲೇ ಎನ ಮನವು ಪದು, ಪ್ರೇಮದ ಕಾಂತ ಮಹಾಬಲವಂತ, ಯಾತಕ್ಕೆ ನಿನಗೆ ಇಂಥ ಪಂತ, ಪ್ರೇಮದ ಕಾಂತ ಮಹಾಬಲವಂತ, ಮಹಾಬಲವಂತ, ಮಹಾಬಲವಂತ. ಅಹೇ ಪ್ರಾಣಕಾಂತ,
ಅಹೇ ಪ್ರಾಣಕಾಂತೆ,
ತಾನೇ ಬಂದಿದ್ದನ್ನು ಬಿಡಬಾರದು, ಹೋಗುವ ಮಾರಿಯನ್ನು ಮನೆಯೊಳಗೆ ಕುಳಿಸಿಕೊಳ್ಳಬಾರದು.
ಅಣ್ಣನ ಆಜ್ಞೆ ಆಗಿರುವುದು ಕಾಂತೆ.
ಕಾಂತ, ಅಣ್ಣನ ಆಜ್ಞೆಯನ್ನು ಮೀರಲಾರನೋ ನಾನು ಹೊರಟು ಹೋಗುವೆನೆಂದು ಹೇಳ್ತಿರುವೆಯ?
ಹೇ ಕಾಂತೆ, ಹೌದು ಕಾಂತೆ.
ಕಾಂತ, ಅಯ್ಯೋ ನಿನ್ನ ಏನಾದರೂ ಆದರೆ ನನ್ನ ಗತಿಯೇನು ಕಾಂತ ಗುಣವಂತ?
ಹೇ ಕಾಂತೆ, ಆ ಹೇ ರಮಣೆ, ಕ್ಷತ್ರಿಯರಾದವರು ಹಾಡಿದ ಮಾತನ್ನು ನಡೆಸುವುದೇ ಕ್ಷತ್ರಿಯರ ಧರ್ಮ. ಹೇ ವಲ್ಲವೇ?
ವಲ್ಲಭ.
ಆದ್ದರಿಂದ ನಮ್ಮ ಅಣ್ಣನಾದ ಯಮನಂದನನು ಈ ಅಶ್ವಮೇಧ ಯಾಗವನ್ನು ನಡೆಸುತ್ತೇನೆ ಎಂದು ವೇದವ್ಯಾಸರ ಮುಂದೆ ನುಡಿದ ಮಾತು ಸೆಡೆಯಾಗದಂತೆ ನಡೆಸುವುದು ಬಿಟ್ಟು ಯುದ್ಧದ ಬೀದಿಗೆ ಅಂಜಿ ಜೀವಗಳರಾಗಿ ಬಾಳುವುದಕ್ಕಿಂತ ಯುದ್ಧ ಆಡಿದ ಮಾತನ್ನು ನಡೆಸುವುದಕ್ಕಾಗಿ ಯುದ್ಧದೊಳಪಡಿದರೆ ಲೇಸಾಗುವುದು. ಆದ ಪ್ರಯುಕ್ತ ಅಶ್ವದ ಬೆಂಬಲವಾಗಿ ಓಡುವನು ಕಾಂತೆ ಸದ್ಗುಣವಂತೆ.
ಪ್ರಿಯ
ಪ್ರಿಯೇ,
ಶ್ರೀಹರಿ ನಮ್ಮನು ರಕ್ಷಣೆ ಮಾಡುವನು. ಶ್ರೀಹರಿ ನಮ್ಮನು ರಕ್ಷಣೆ ಮಾಡುವನು. ಪರರ ಸಾಕರವನು. ಪರರ ಸಾಕರವನು. ಯಜ್ಞಗಳು ಸಲಯನ ಮನವು ಮದು ಯಜ್ಞಗಳು ಸಲಯನ ಮನವು ಮದು ಕೈ ಮದಕಾಂತ ಮಹಾಬಲವಂತ ಏತಕ್ಕೆ ನಿನಗೆ ಎಂತ ಪಂತ? ಹೇ ಮದಕಾಂತ ಮಹಾಬಲವಂತ ಮಹಾಬಲವಂತ ಮಹಾಬಲವಂತ. ಅಹೋ ಪ್ರಾಣಕಾಂತ,
ಹೇ ಪ್ರಾಣಕಾಂತಿ,
ಎಷ್ಟು ವಿಧದಿಂದ ಹೇಳಿದರೂ ನಿನ್ನ ಹಠವನ್ನು ಬಿಡಲಿಲ್ಲ.
ಬಿಡುವುದಿಲ್ಲ ಕಾಂತೆ.
ಕಾಂತ, ನಾನು ಹೆತ್ತನಕ್ಕೆ ಹೋಗುವೆನೆಂದು ಹೇಳ್ತಿರುವಿಯ?
ಹೇ ಕಾಂತೆ, ಹೌದು ಕಾಂತೆ.
ಒಂದೇ ಹಠವನ್ನು ಹಿಡಿಯಬೇಡ ಕಾಂತ ಗುಣವಂತ.
ಆ ಹೇ ಪ್ರಾಣ ಸತಿ, ನಿನಗೆ ತಕ್ಕೆ ಮೈ ಮಂದಮತಿ. ಹೇ ಕಾಂತೆ, ಪ್ರಪಂಚದಲ್ಲಿ ತಾನು ಮಾಡಿಕೊಳ್ಳುವುದು ಯಾರ ಕೈಯಲ್ಲಿ ಇಲ್ಲ, ಎಲ್ಲಾವುದು ನಡೆಯುವುದು ಆ ಪರಮಾತ್ಮನ ಕೈಯಲ್ಲಿದೆ. ಕೇವಲವೇ ಈ ಅಶ್ವಮೇಧ ಯಾಗದಲ್ಲಿ ಯಾರಿಗೆ ಏನಾಗಬೇಕಾಗುವುದು ಅದು ತಪ್ಪದು ಕಾಂತ.
ಕಾಂತ,
ಹೇ ರಮಣ, ಧರ್ಮ ಸ್ವರೂಪನಾದ ಧರ್ಮಜನ ಆಜ್ಞೆಯಂತೆ ನಡೆಯುವುದೇ ನಮ್ಮ ಧರ್ಮ.
ರಮಣ,
ಇದನ್ನು ತಪ್ಪಿಸಲು ಯಾರಿಗೂ ಸಾಧ್ಯವಿಲ್ಲ ಕಾಂತ. ಬಿಡು ನಿನ್ನ ಮನಸ್ಸಿಂದ.
ಅಹೇ ಪ್ರಾಣಕಾಂತ,
ಏ ಪ್ರಾಣಕಾಂತಿ,
ನಾನು ಎಷ್ಟು ಹೇಳಿದರೂ ಎನ್ನ ಮಾತು ನೀನು ಸರ್ವತಾ ಕೇಳಲಿಲ್ಲ.
ಕೇಳುವುದಿಲ್ಲ ಸುಂದರಿ.
ನಿನಗೆ ಹೇಳುವುದು ನಾನು ಏನಿರುವುದು, ನಿನ್ನ ಮನಸ್ಸಿಗೆ ಬಂದಂತೆ ಮಾಡಬಹುದು ಕಾಂತ ಗುಣವಂತ.
ಅದು ಏನು ಸುಂದರಿ? ಆ ಆ ಹೇ ಪ್ರಾಣಕಾಂತೆ, ಈ ಅಶ್ವಮೇಧದ ಸಲುವಾಗಿ ಯಾವನ ಸಂಹಾರವಾಗಿರಬೇಕಾಗಿರುವುದು? ಹೇ ರಮಣೆ, ಯಾವ ಭಕ್ತನಿಗೆ ಪರಮ ಪಾವನ ಮೂರ್ತಿಯಾದ ಪರಮಾತ್ಮನ ದರ್ಶನದ ಅಗತ್ಯವಿರುವುದು, ಅದಕ್ಕಾಗಿ ಈ ಯಾಗವು ನಡೆಯುವುದು. ಇದನ್ನು ತಿಳಿದು ನೋಡಿ ಸುಂದರಿ, ಕಂಪು ಕಂದರಿ.
ಅಹೋ ಮತಿವಂತ, ನಾನು ಹೇಳಿದರೂ ಎನ್ನ ಮಾತನ್ನು ಕೇಳಲಾರದೆ ಹೊರಟು ಹೋಗುನೆಂದು ಹೇಳ್ತಿರುವೆಯ.
ಹೇ ರಮಣಿ, ಹೌದು ಕಾಂತೆ.
ಕಾಂತ, ನಿನಗೆ ನಾನು ಹೆಚ್ಚು ಹೇಳಲಾರೆನು.
ಹೇ ಕಾಂತೆ,
ನಿನ್ನ ಮನಸ್ಸಿಗೆ ಬಂದಂತೆ ನೀನು ಮಾಡಬಹುದು ಕಾಂತ ಗುಣವಂತ.
ಆ ಹೇ ಪ್ರಾಣನಾಯಕೆ, ಈ ಅಶ್ವಮೇಧ ಯಾಗವನ್ನು ನಿಲ್ಲಿಸುವುದಕ್ಕೆ ಹರಿಹರ ವಿರಂಚಿಗಳು ಹೇಳಿದರು, ಕೇಳುವಂತಿರು.
ಪ್ರಾಣಕಾಂತ.
ಹೇ ರಮಣಿ, ಓ ಲ ಲ ಲ ಲ ಲ ಲ ಲ ಲ ಲ. ಇದಕ್ಕಾಗಿ ಯಾವನರ ಆದವರು ಅಡ್ಡ ಬಂದರು ಅವರ ಎದೆ ಗುಂಡಿಗೆ ಬಗೆದು ಧರ್ಮದ ಕಡೆಯಿಂದ ಕಪ್ಪ ಕಾಣಿಕೆ ಅಂತಂದ ಧರ್ಮಜನ ಸನ್ನಿಧಿಗೆ ಒಪ್ಪಿಸುವ ನಡಿ ನಡಿ ಕಾಂತೆ, ಬಿಡ ನನ್ನ ಮನದ ಕಾಂತೆ.